ಯಾವ್ದೋ ನಿಗಮ 4 ವರ್ಷ ಆಗೈತೆ, ಅದು ಇವಾಗ
ಎಲ್ಲ ವಿಚಾರ ಚರ್ಚೆ ಮಾಡಿ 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 ನಾವು ಕೊಟ್ಟದ್ದು.
ಸರ್ ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು
ಇನ್ಸಿಡೆಂಟ್ ಆಗಿತ್ತಾ? ಇವಾಗ ಹೆಂಗ್ ಕೊಟ್ರೆ ಅದಕ್ಕೆ ಲೀಡಿಗೆ?
ಹಾಗೆಲ್ಲ ನೋಡಿ,
ಇವತ್ತು
ಅಧ್ಯಕ್ಷರೇ,
ಸುಮಾರು
ಈಗ
ಈ ವಿಷಯ ಚರ್ಚೆಗೆ ಬಿಡ್ಲಿಲ್ಲ ಅಂತಾದ್ರೆ ಸರ್ಕಾರ ಏನೋ ವಿಷಯವನ್ನ ಮುಚ್ಚಿಡ್ತಾ ಇದೆ
ಅಧ್ಯಕ್ಷ, ಇವ್ರಿಗೆ ಚರ್ಚೆ ಮಾಡಕ್ ಬೇರೆ ವಿಚಾರವೇ ಇಲ್ಲ.
ಆ ಯಾವ ಪ್ರಶ್ನೆ ನೋಡಿ, ನಾವೊಂದು ಕೆಟ್ಟ ಸಂಪ್ರದಾಯ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಅಂತೇಳಿ ಜನರಿಗೆ ಭಾವನೆಗಳು ಹೋಗುತ್ತೆ. ದಯಮಾಡಿ ಇದು ಅಪಾರ್ಥಕ್ಕೊಳಗಾಗಬೇಡಿ.
ಯಾವುದೋ 1-2 ವರ್ಷಗಳ ಹಿಂದೆ ಕೇಸನ್ನು ತೆಕ್ಕೊಂಡು ಇಲ್ಲಿ ಜುಡಿಷಿಯಲ್ ಎನ್ಕ್ವೈರಿಯನ್ನು ನಡೀತಿರುವಾಗ ಅಸೆಂಬ್ಲಿ ಸ್ಟಾರ್ಟ್ ಆಗಿ ನೀವು 8 ದಿವಸ ಏನು ಸುದ್ದಿ ಮಾತಾಡದೆ ಇವತ್ತು ವಿಚಾರಣೆ ಎತ್ತಿಕೊಂಡು ಇವತ್ತು ನೀವು ಅರ್ಜೆಂಟ್ ಕೊಡಿ ಕೊಡಿ ಅಂತ ಹೇಳಿದ್ರೆ ನಾನು ಕೊಟ್ರೆ ಅದು ಕೆಟ್ಟ ಸಂಪ್ರದಾಯವಾಗ್ತದೆ.
ಯಾವುದೇ ಸರ್ಕಾರದ ಅಂತಃಕರಣ ಶುದ್ಧಿ ಇದ್ರೆ ಈ ವಿಷಯವನ್ನ ಚರ್ಚೆಗೆ ತೆಗೆದುಕೊಳ್ತಾ ಇತ್ತು. ಅಂತಃಕರಣ ಶುದ್ಧಿ ಇಲ್ಲ ಅಂತಂದ ಕಾರಣಕ್ಕೆ ಈ ಚರ್ಚೆಗೆ ಕೊಡ್ತಾ ಇಲ್ಲ. ನಗರಾಭಿವೃದ್ಧಿ ಸಚಿವರು ಹೇಳಿದ್ರು, ವಿರೋಧ ಪಕ್ಷದವರು ಎಲ್ಲರೂ ಇದೆ ಅಂತ ನಾವು ಸ್ವಾಗತಿಸ್ತೇವೆ. ಯಾವ ವಿಷಯ ಇದ್ರೂ ಕೂಡ ಇಲ್ಲಿ ಚರ್ಚೆ ಮಾಡೋಣ. ಆದ್ರೆ ಸರ್ಕಾರ ಇದನ್ನ ಮುಚ್ಚಿಡ್ತಾ ಇದೆ ಅಂತಂದ್ರೆ ಏನೋ ಒಂದು ಅನುಮಾನ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಇನ್ನು ಭವಿಷ್ಯದಲ್ಲಿ ಎಲ್ಲರೂ ಕೂಡ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ವಿಚಾರಗಳನ್ನು ಇಲ್ಲಿ ಚರ್ಚೆಗೆ ತಕೊಂಡು ನೀವು ನಿಲುವಳಿ ಸೂಚನೆ ಮನ್ನಿಸಿದ್ರೆ ನಾನು ಯಾಕೆ ಅದಕ್ಕೆ ಕಾರಣಕರ್ತನಾಗಬೇಕು?
ದಯಮಾಡಿ ನಿಮ್ಮ ನಿಲುವನ್ನ ಮರುಪರಿಶೀಲನೆ ಮಾಡಿ. ನಾನು ಕಾನೂನು ಸಚಿವರಿಗೂ ಕೂಡ ವಿನಂತಿ ಮಾಡ್ತೇನೆ, ಇದರಿಂದ ಇನ್ನೇನೋ ತಪ್ಪು ಸಂದೇಶ ಹೋಗುತ್ತೆ, ನೀವು ಇನ್ಯಾವುದೋ ವಿಷಯವನ್ನ ಮುಚ್ಚಿಡ್ತಾ ಇದ್ದೀರಿ ಅಂತೇಳಿ ರಾಜ್ಯದ ಜನರಿಗೆ ಸಂದೇಶ ಹೋಗುತ್ತೆ.
ಇದಿಲ್ಲ ನೋಡಿ, ಒಂದು ಕೆಟ್ಟ ಸಂಪ್ರದಾಯ ಇವತ್ತು ಅವಕಾಶ ಮಾಡಿ ತಾವು ಕೊಡಬೇಡಿ. ಬಹಳ ಸ್ಪಷ್ಟವಾಗಿ ಇರುವಂತದ್ದು.
ನೋಡಿ ಅಧ್ಯಕ್ಷರೇ,
ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ.
ಆದ ಕಾರಣ ಇವತ್ತು ಬಿಲ್ ಆಗ್ಬೇಕು, ಬಿಲ್ಗೆ ತಾವೆಲ್ಲ ಅವಕಾಶ.
ವ್ಯಾಪಕವಾದಂತ ಚರ್ಚೆ ಆಗ್ಲಿ. ಸುಮ್ನೆ ಇನ್ನೇನೋ ವಿಷಯಗಳನ್ನ ಇಟ್ಕೊಂಡು ನೀವು ಚರ್ಚೆಗೆ ಕೊಡೋದಿಲ್ಲ ಅಂತಂದ್ರೆ ಇನ್ನೇನ್ ಸಂದೇಶ ಕೊಡ್ಲಿಕ್ಕೆ ಹೋಗ್ತೀರಿ?
ನೋಡಿ, 85,000 ಜನ ಅರ್ಜಿ ಹಾಕೊಂಡು ಕಾಯ್ತಾ ಇದ್ದಾರೆ. 85,000 ಜನ ಅರ್ಜಿ ಹಾಕೊಂಡು
ಹೌದು,
ದಯಮಾಡಿ ಇದಕ್ಕೊಂದು ಅವಕಾಶ ಮಾಡಿಕೊಡಿ.
ಕಾಯ್ತಾ ಇದ್ದಾರೆ.
1-2 ವರ್ಷ ಹಿಂದಿನ ಸ್ಟೋರಿ ವಿಚಾರವನ್ನು ಜುಡಿಷಿಯಲ್ ಎನ್ಕ್ವೈರಿ ಆಗ್ತಿರುವಾಗ ನೀವು ಈಗ ಬಂದು ನೀವು ಚರ್ಚೆ ಮಾಡಿ ಅಂತ ಹೇಳಿದ್ರೆ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ?
ಏಕಾಏಕಿ ನೀವು ಮುಖ್ಯಮಂತ್ರಿಗಳು 14 ಸೈಟ್ ಕೊಟ್ಬಿಟ್ರೆ ಏನು ಬೆಲೆ, ಏನ್ ಬೆಲೆ ಇದೆ? 85,000 ಜನ ಅರ್ಜಿಗಳು ಕಾಯ್ತಾ ಇದ್ದಾರೆ. ಕನ್ವರ್ಷನ್ ಆಗೋಗ್ತೈತೆ, ಅಕ್ರಮವಾಗಿ ಕನ್ವರ್ಷನ್, ಅಕ್ರಮವಾಗಿ ಡಿನೋಟಿಫಿಕೇಶನ್, ಅಕ್ರಮವಾಗಿ ಸೈಟ್.
ಅಲ್ಲ, ಏನ್ ನೋಡಿ, ಅದನ್ನು ಅಲ್ಲಿ ನೋಡಿ, ಸದನ ಚರ್ಚೆ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಕೂಡ ಕೆಲವೊಂದು ನಿಯಮಗಳಿದೆ.
ಈಗ ಇದನ್ನ ನೀವು ಮುಚ್ಚಾಕ್ ಅಂದ್ರೆ ಇಲ್ಲಿ ಚರ್ಚೆ ಆದ್ರೆ ಸರ್ಕಾರ ಸಿಕ್ಕಾಕೊಂತೀರಾ, ಸರ್ಕಾರಕ್ಕೆ ಸಿಕ್ಕಾಕೊಂತಾರೆ ಅಂತ ಭಯದಿಂದ ಇದನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಾನು ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡ್ಲಿಕ್ಕೆ ನಾನು ಇಲ್ಲಿ ತಯಾರಿಲ್ಲ. ಆದ ಕಾರಣ ನೀವೆಲ್ಲ ಸಹಕಾರ ಕೊಡ್ಬೇಕು. ಒಂದು ಸರಿಯಾದ ಒಂದು ಸಂಪ್ರದಾಯವನ್ನು ಇಲ್ಲಿ ಮಾಡ್ಲಿಕ್ಕೆ ನಿಮ್ಮೆಲ್ಲ ಸಹಕಾರ ನಮ್ಗೆ ಅತಿ ಅಗತ್ಯ.
ಇಲ್ಲ, ಧೈರ್ಯ ಇದ್ದಿದ್ರೆ ಓಪನ್ ಆಗಿ ಚರ್ಚೆ ಮಾಡಿ. ಸುರೇಶ್ ಅವರು ಹೇಳಿದ್ರು, ನಾನ್ ಚರ್ಚೆ ಮಾಡಕ್ ತಯಾರಿದ್ದೀನಿ ಅಂತ ಹೇಳಿದ್ರು ಸುರೇಶ್ ಅವರು.
ನೋಡಿ,
ಸುರೇಶ್ ಅವ್ರು ಚರ್ಚೆ ಅಂತ ನೀವು ಅವಾಯ್ಡ್ ಮಾಡ್ತಾ ಇದ್ದೀರಾ, ನೀವು ಅವಾಯ್ಡ್ ಮಾಡ್ತಾ ಇದ್ದೀರಾ.
ಇಲ್ಲ
ನೀವು ಆ
ಮಾನ್ಯ
ಆಗ
ಸ್ಥಾನದಲ್ಲಿ
ಸಭಾಧ್ಯಕ್ಷರೇ,
ಚರ್ಚೆಗೆ ಅಂತಲ್ಲ, ಚರ್ಚೆ ಮಾಡುವ ವಿಷಯ ನೋಡಿ.
ಕೂತ್ಕೊಂಡು ನೀವು ಅವಾಯ್ಡ್ ಮಾಡ್ತಾ ಇರೋದು. ಅವ್ರು ಹೇಳಿದ್ರು ನಾವು ಚರ್ಚೆಗೆ ರೆಡಿ ಅಂದ್ರು.
ನೀವು ವಾಲ್ಮೀಕಿ ದಿನಾಚರಣೆ, ವಾಲ್ಮೀಕಿ ಹಗರಣವನ್ನು 4 ದಿವಸ ತಗೊಂಡ್ರಿ, ನಾವೇನು ಮಾತಾಡಿದೇವ?
ತಾವೇ ಈ ಸ್ಥಾನದಲ್ಲಿ ಕೂತ್ಕೊಂಡು ನಮ್ ಜೊತೆ ನಮ್ಮ ವಿರೋಧ ಪಕ್ಷಕ್ಕೆ ದಮನ ಮಾಡ್ತಾ ಇದ್ರಿ ನೀವು, ಸ್ವಾಗತ ಮಾಡ್ತಾ ಇದ್ದಾರೆ.
ಅದು ಪ್ರಸ್ತುತವಾದ ವಿಚಾರ ಇತ್ತು, ಆಗ ತುರ್ತಾದ ವಿಚಾರ
ಸರ್ಕಾರ
ಕೋಟಿ ಕೋಟಿ ಲೂಟಿ, ಇದು ಲೂಟಿ ಆಗಿರುವಂತ ಹಗರಣ, ಇದು ಇಷ್ಟು ಲೂಟಿ ಆಗಿದೆ.
ಇತ್ತು. ಇದು 1 ವರ್ಷ ಹಿಂದೆ ವಿಚಾರ, 2 ವರ್ಷಗಳ ಹಿಂದೆ ವಿಚಾರ, ಜುಡಿಷಿಯಲ್ ಎನ್ಕ್ವೈರಿ ಆಗುವಾಗ ನೀವು ಈಗ ಚರ್ಚೆ ಮಾಡ್ಬೇಕಂದ್ರೆ ನಾವೇನೇ ಅಲ್ಲಿ ಅವ್ರು
ಈ ಲೂಟಿ ಆಗಿರೋದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ ನಾವು.
ಮತ್ತೆ ಅದನ್ನ ಚರ್ಚೆ ಮಾಡೋದು, ಮತ್ತೆ ಅಶೋಕ್ ಅವರು ಮತ್ತೆ ಅದನ್ನ ಚರ್ಚೆ ಮಾಡಕ್
ರೀಕನ್ಸಿಡರ್ ಅಂತೆ.
ಸರ್, ನಮ್ ಕೇಳಕ್ಕೆ ಅಧಿಕಾರ ಇದೆ, ಮತ್ತೆ ರಿವ್ಯೂ ಮಾಡಿ ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಒಂದ್ಸಾರಿ ಒಂದು ರೂಲಿಂಗ್ ಕೊಟ್ಮೇಲೆ ಯಾವ ಟು ಒಬೇ the ruling. ಮತ್ತೆ ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ರಿ, ಅದನ್ನು ಕೂಡ ನೀವು ಇದ್ ಮಾಡಿದಿರಿ. ಮತ್ತೆ ಏನು ಅದನ್ನ ಮತ್ತೆ ಆ ವಿಚಾರ ಪ್ರಸ್ತಾಪ ಮಾಡ್ಲಿಕ್ಕೆ ಆಗಲ್ಲ.
ಅಲ್ಲ, ಮುಖ್ಯಮಂತ್ರಿಗಳೇ
ಯಾವ ಭಯ ಇಲ್ಲ, ನೀವು ಭಯ ಯಾಕೆ ಫಸ್ಟ್ ತರಲಿಲ್ಲ?
ನಿಯಮಾವಳಿಗಳ ಪ್ರಕಾರ ನಡಿಬೇಕು.
ಅಧಿವೇಶನ ಪ್ರಾರಂಭವಾದಾಗ ಯಾಕೆ ತರಲಿಲ್ಲ?
ನೀವು ಇಷ್ಟ ಬಂದಾಗೆಲ್ಲ ಮಾಡಕ್ಕಾಗಲ್ಲ.
8 ದಿವಸ ನಮ್ಮಲ್ಲಿ ಬಿಲ್ ಪಾಸ್ ಆಗ್ಬೇಕು, ಫೈನಾನ್ಸ್ ಬಿಲ್ ಪಾಸ್ ಆಗ್ಬೇಕು, ಹಲವಾರು ಬಿಲ್ಗಳು ಪಾಸ್ ಆಗ್ಬೇಕು.
ಒಂದ್ಸಾರಿ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಪ್ರಕಾರ ನಡ್ಕೊಳ್ಳಿ.
ಏನ್ ಮಾಡ್ಬೇಕು ನೀವು?
ಮರುಪರಿಶೀಲನೆ ಮಾಡ್ಬೇಕು ಅಂತ ಮನವಿ ಮಾಡಿದ್ದೀರಿ, ಅವ್ರು ಆಗಲ್ಲ ಅಂತ ಹೇಳಿದ್ದಾರೆ.
ನೀವು ಫಸ್ಟ್ ತರ್ಬೇಕಿತ್ತಲ್ಲ, ಆವಾಗ ಏನು ಕೊಡ್ಲಿಲ್ಲ, ಈಗ
ಪುನಃ ಅದನ್ನೇ
ಕೊಟ್ಟಿದ್ದೀರಿ,
ಬರ್ಬೇಕಾದ್ರೆ?
ಪ್ರಸ್ತಾಪ ಮಾಡಿದ್ರೆ
ಯಾವ್ದನ್ನ ಮುಚ್ಚಿಡ್ಲಿಕ್ಕೆ ಹೊರಟಿದ್ದೀರಿ?
ಆದ ಕಾರಣ
ಈ ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ
ಚರ್ಚೆ ಮಾಡಕ್ಕೆ ತಯಾರಿಲ್ಲ ಅಂದ್ರೆ
ಮಾನ್ಯ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ಇದೆ.
ನೀವು ರೂಲಿಂಗ್ ಕೊಟ್ಟಿದ್ದೀರಿ, ಮತ್ತೆ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ
ಈ ಕಾರಣಕ್ಕಾಗಿ
ಏನಾದ್ರು ಭಯ ಇದೆಯಾ ನಿಮಗೆ?
ಸಾಧ್ಯ ಇಲ್ಲ.
ಈ ಪ್ರಕರಣವನ್ನು
ಈಗ
ಇದನ್ನ ಚರ್ಚೆ
ಹಗುರವಾಗಿ
ಯಾವ್ದು
ಮಾಡ್ಲಿಕ್ಕೆ ಭಯ
ತಗೊಳ್ಬಾರ್ದು.
ನೋಡಿ, ಕೆಟ್ಟ
ಇದೆಯಾ?
ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಸಂಪ್ರದಾಯ ಮಾಡ್ಲಿಕ್ಕೆ ಆಗ್ತದ?
ರಾಜ್ಯದ ಜನರ ದೃಷ್ಟಿಯಿಂದ ಇವತ್ತು ಚರ್ಚೆ ಆಗುವಂತಹದ್ದು ಒಳ್ಳೆಯದು.
ಯಾಕೆ ನೀವು ನಾವೇನು ಅವಕಾಶ ಮಾಡ್ತಾರೆ? ಒಂದು ಒಂದು ವರ್ಷ 2 ವರ್ಷ ಹಿಂದೆ ವಿಚಾರ ಇಟ್ಟುಕೊಂಡು ನೀವು ಏನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ?
ನೀವು ಪುನರ್ ಪರಿಶೀಲನೆ ಮಾಡಬೇಕು, ಇದು ಅವಕಾಶ ರೀತಿಯಲ್ಲಿ ಒಬ್ಬ
ಮಾನ್ಯ
ಇದು
ಮುಖ್ಯಮಂತ್ರಿ
ಅಧ್ಯಕ್ಷರೇ, ಶಾಸನ ರಚನೆ
ಒಂದು ವರ್ಷ 2 ವರ್ಷ ಹಿಂದೆ
ಸದನದ ಪೀಠವನ್ನ ದುರುಪಯೋಗ ಮಾಡಿಕೊಂಡು
ಕೆಲಸ ಪ್ರಾರಂಭ ಮಾಡೋಣ.
ಬೀಳುವಂತ ವಿಚಾರ.
ತನ್ನ ಮೇಲೆ ಬಂದಂತ ಹಗರಣವನ್ನ
ಮುಂಜಾನೆ ಸಾಕಷ್ಟು ಇದ್ರ
ನೀವೆಲ್ಲ ಕೂಡ
ಮುಖ್ಯಮಂತ್ರಿ
ಬಗ್ಗೆ ಚರ್ಚೆ ಆಗಿದೆ.
ಕಾನೂನು ಸರಿ ಇದೆ ಅಂತ ಹೇಳಿ ನಿಮ್ಮ ಸರ್ಕಾರವೇ ಅಲ್ಲಿ ನೀವು
ಇಡೀ ರಾಜ್ಯದವರು
ಈ ಚರ್ಚೆಯ ನಂತರ ತಾವು
ಕೊಟ್ಟದ್ದು.
ಹಗರಣದಿಂದ ಮುಕ್ತ ಆಗ್ಲಿ,
ತೀರ್ಪು ಕೊಟ್ಟಿದ್ದೀರಿ.
ಅಲ್ಲಿ ಈಗ ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ ಇದೆ,
ಹಗರಣದಿಂದ ಹೊರಗೆ ಬರ್ಲಿ ಅವರು.
ಮತ್ತೆ ಆ ವಿಷಯ ಚರ್ಚೆ ಮಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ.
ಮತ್ತೆ ಏನ್ ಸಾಧ್ಯ ಆಗ್ತದೆ? ಆದ ಕಾರಣ ಬಹುಶಃ ಬಿಲ್ಲನ್ನು
ಶಾಸನ ರಚನೆ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ.
ಮುಖ್ಯಮಂತ್ರಿಗಳು ಹಗರಣದಿಂದ ಹೊರಗೆ ಬರ್ಲಿ. ಈ ಕಾರಣಕ್ಕಾಗಿ ಚರ್ಚೆ ಆಗಬೇಕು.
ಆದ್ರಿಂದ ನಾನು ಸನ್ಮಾನ್ಯ ಅಧ್ಯಕ್ಷರೇ, 20-24ನೇ ಸಾಲಿನ ಕರ್ನಾಟಕ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳ ಮತ್ತು
ಈ ಕಾರಣಕ್ಕಾಗಿ ಚರ್ಚೆ ಆಗಬೇಕು. ಸರ್ಕಾರಕ್ಕೆ ಯಾಕೆ ಭಯ ಆಗ್ತಾ ಇದೆ?
ಮಾಡಂಗಿಲ್ವಾ?
ಅವಶೇಷಗಳ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಕೂರು. ಬೋವಿ ನಿಗಮದ್ದು 4 ವರ್ಷ ಹಿಂದೆದು, ಬೋವಿ ನಿಗಮದ್ದು 4 ವರ್ಷ, ಅದಕ್ಕೆ ಪರ್ಮಿಷನ್ ಕೊಡ್ತೀರಾ?
ಪ್ರಸ್ತಾವವನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವವನ್ನು ಮತಕ್ಕೆ ಹಾಕುತ್ತೇನೆ.
ಇಡಿಗೆ ಪರ್ಮಿಷನ್ ಕೊಡ್ತೀರಾ?
ಪ್ರಸ್ತಾವನೆ ಹೀಗಿದೆ:
ಅಲ್ಲೆಲ್ಲ ತನಿಖೆ ನಡೀತಾ ಇದೆ ಈಗ.
ಅಧ್ಯಕ್ಷ ಪೀಠವನ್ನ ದುರುಪಯೋಗ
20-24ನೇ ಸಾಲಿನ
ಇದಕ್ ಮಾತ್ರ ನೀವು ತನಿಖಾ
ಮಾಡಿಕೊಂಡು
ಕರ್ನಾಟಕ
ಆಯೋಗ ಅಂತ ಹೇಳಿದ್ರೆ
ತಮ್ಮ ಮೇಲಿನ
ಪ್ರಾಚೀನ ಮತ್ತು ಐತಿಹಾಸಿಕ
ಏನಿದರ ಅರ್ಥ?
ಹಗರಣವನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನ.
ಸ್ಮಾರಕಗಳು ಮತ್ತು